ಹಣದ ವಹಿವಾಟು ನಡೆಸುವ ಸಂಸ್ಥೆಯೇ ಬ್ಯಾಂಕ್. ನಾವು ಹಣವನ್ನು ಬ್ಯಾಂಕಿನಲ್ಲಿ ಠೇವಣಿ ಇಡುತ್ತೇವೆ. ಠೇವಣಿ ಹಣವನ್ನು ಅಗತ್ಯವಿದ್ದಾಗ ಅದನ್ನು ಹಿಂಪಡೆಯಬಹುದು. ಕೆಲವು ಸರ್ಕಾರಿ ಮತ್ತು ಖಾಸಗಿ ಬ್ಯಾಂಕುಗಳಿವೆ. ಹಣದ ವಹಿವಾಟು ನಡೆಸಲು ಬ್ಯಾಂಕಿನಲ್ಲಿ ಖಾತೆ ಇರಬೇಕು. ಬ್ಯಾಂಕಿನಲ್ಲಿ ಖಾತೆ ತೆರೆದ ನಂತರ ನಾವು ಖಾತೆ ಸಂಖ್ಯೆಯನ್ನು ಪಡೆಯುತ್ತೇವೆ. ಸಹಾಯದಿಂದ ನಾವು ಬೇರೆಯವರಿಗೆ ಹಣವನ್ನು ಕಳುಹಿಸಬಹುದು. ATM ಕಾರ್ಡನ್ನು ನಮಗೆ ಬ್ಯಾಂಕ್ ನೀಡುತ್ತದೆ. ಈ ಕಾರ್ಡ್ ಸಹಾಯದಿಂದ ನಾವು ಯಾವುದೇ ಸಮಯದಲ್ಲಿ ATM ಯಂತ್ರದಿಂದ ಹಣವನ್ನು ಪಡೆಯಬಹುದು. ಧನ್ಯವಾದ.